ನಾನು ಮಾಲಿನಿ ಹೆಗಡೆ, ಶಿರಸಿ. ಮತ್ತು ಕೆಲವೊಂದು ನಂಗೆ ತಿಳಿದನ್ನು ಎಲ್ಲರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೆಲವೊಂದು ಸಸ್ಯ
ಹಲವಾರು ವರ್ಷದಿಂದ ಮಾಡ್ತಿದ್ದೇನೆ.
2 ವರ್ಷದಿಂದನೂ ಅದ್ರ ಬಗ್ಗೆ ನಾನು ತಿಳ್ಕೊಳ್ತಾ ಇದ್ದೇನೆ. ಆ ತಿಳಿದ್ದನ್ನು ನಾಲ್ಕು ಜನರಿಗೆ ಹಂಚಬೇಕು ಹೇಳಿ ಆಸೆಯಿಂದ ಹೇಳ್ತಾ ಇದ್ದೇನೆ. ಈಗ ದಾಸವಾಳ, ಇದು ದಾಸವಾಳ ಎಲೆ, ದಾಸವಾಳ ಕೆಂಪು, ಬಿಳಿ ಎಲ್ಲ ಥರದ. ಅದರಲ್ಲಿ ಬಿಳಿ ಅತ್ಯುತ್ತಮ ಔಷಧಿಗೆ ಬೇಕಾದ್ದು. ನಮಗೆ ಅತಿಯಾಗಿ ದೇಹದಲ್ಲಿ ಉಷ್ಣತೆ, ಕೆಮ್ಮು, ದಮ್ಮು, ರಕ್ತಭೇದಿ ಇದೆಲ್ಲವುದಕ್ಕೂ ಈ ದಾಸವಾಳವು ಅಮೂಲ್ಯವಾದ ಔಷಧಿ. ಹೂವು, ಎಲೆ, ಕಾಂಡ ಅಷ್ಟು ಬರ್ತದೆ. ಇದರ ಹೇಗೆ ಕುಡಿಬೇಕು ಎನ್ನುವುದೆಂದರೆ, ಇದನ್ನ ಈ ಎಲೆಯನ್ನು ಕುಡಿಯನ್ನು ಚೆನ್ನಾಗಿ ಕುದಿಸಿ ಚೆನ್ನಾಗಿ ಅಥವಾ ಬಿಸಿ ನೀರಿಗೆ ಹಾಕಿ ಅದು ಓಕೆನೆ. ಅದಕ್ಕೆ ಬೆಲ್ಲ ಹಾಕಿ ಕುಡಿದ್ರೆ ಎಷ್ಟೇ ಕೆಮ್ಮಿದ್ರೂ ಒಂದು ದಿವಸದಲ್ಲಿ ಕಂಟ್ರೋಲಿಗೆ ಬರ್ತದೆ. ಅಲ್ಲದೆ ಇದು ರಸ ತೆಗೆದು ತಲೆ ಹಚ್ಕೊಳ್ಳೋದ್ರಿಂದ ತಲೆ ತಂಪು, ಕಣ್ಣಿಗೆ ತಂಪು. ಇದಲ್ಲದೆ ಕೂದಲು ಉದುರುವುದು ನಿಲ್ಲುತ್ತದೆ. ಯಾವುದೇ ದಾಸವಾಳ ಆದರೂ ಓಕೆ.
ಹಾಂ.
ಇದು ಆರಾರೂಟು ಅಂತ ಹೇಳ್ತಾರೆ, ಮತ್ತು ಬೇರೆ ಇಂಗ್ಲೀಷ್ನಾಗ ಹೇಳ್ತಾರೋ ಗೊತ್ತಿಲ್ಲ. ಇದ್ರ ಹಿಟ್ಟು ಮಾಡಿ ಕಾಸ್ಕೊಂಡು ಕುಡಿದ್ರೆ ಎಂಥ ವಯಸ್ಸಾದವರಿಗೆ, ಚಿಕ್ಕ ಮಕ್ಕಳಿಗೆ ಪ್ರತಿದಿನ ಕುಡಿದ್ರೆ ಇದು ತುಂಬ ಶಕ್ತಿ. ಪಾಂಡವರ ಹರವೆ
ಹ್ಞೂ.
ಇದೆ. ಇಲ್ಲಿ ಇದು ಉಂಟಲ್ಲ, ಇದು ಇಲ್ಲಿ ಕೆಂಪು ಇರ್ತದಲ್ಲ, ಇದು ಭೂಮಿ ಹುಣ್ಣಿಮೆ ದಿನ ಇದು ಆಗಲೇಬೇಕು. ಯಾಕೆಂದರೆ ಎಲ್ಲ ಬೆಳೆಗಳು ಎಲ್ಲ ತುಂಬಿಕೊಳ್ಳುವಂಥ ಸಮಯ. ಆ ಭೂಮಿಗೆ ಇದರ ಪಲ್ಯ ಮಾಡಿ ಹಾಕಿದ್ರೆ ಎಷ್ಟೋ ಅಲ್ಲಿ ಭೂಮಿಯಲ್ಲಿ ಶಕ್ತಿ ಉತ್ಪನ್ನ ಆಗ್ತದೆ. ಇದು ಅಡುಗೆ ಸಾಂಬಾರು ಪಲ್ಯ ಮಾಡಿದ್ರೆ ತುಂಬ ರುಚಿಯಾಗಿಯೂ ಇರುತ್ತದೆ.
ಮಾಡೋ ವಿಧಾನ.
ಮಾಡುವ ವಿಧಾನ, ಈ ಬಸಳೆ ಇದನ್ನು ಹೆಚ್ಚಿ ಸಾಂಬಾರ ಮಾಡಿ, ಹುಳು ಸಾಂಬಾರದಂತೆ ಮಾಡಿ ಇದರ ಹೆಚ್ಚಿ ಕುದಿಸ್ಬಿಟ್ರು ಓಕೆನೆ.
ಎಷ್ಟು ಇದು?
ಇದು ಅರಿಶಿನ. ಇದು ಶಕ್ತಿವರ್ಧಕ. ಯಾವುದೇ ಹೊಟ್ಟೆ ನಂಜು, ತ್ರಾಸು, ಹುಣ್ಣು, ಗಾಯ ಯಾವುದೇ ಆದರೂ ಇದರ ಹಿಟ್ಟು ಹಾಕಿದರೆ ಕೂಡಲೇ ಕಡಿಮೆ ಆಗ್ತದೆ. ದಮ್ಮು ಕೆಮ್ಮು ಇದ್ದರೆ ಹಾಲಲ್ಲಿ ಈ ಅರಿಶಿನ ಹುಡಿ ಹಾಕಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಕೂಡಲೇ ಕಡಿಮೆ ಆಗ್ತದೆ. ಇದು ಮುಟ್ಟಿದರೆ ಮುನಿ. ಇದ್ರ ನಾನು ಮುಟ್ಟಿಬಿಟ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇದು ನಾಚಿಕೆ ಮುಳ್ಳು ಅಂತ ಹೇಳ್ತಾರೆ ಇದಕ್ಕೆ. ಇದು ದಿವ್ಯ ಔಷಧಿ. ಅದರಲ್ಲೂ ಕೂಡ ಮೂಲವ್ಯಾಧಿ ಆದರೆ ಇದರ ಗಿಡ ಸಮೇತ ಕಿತ್ತಿ ಕಷಾಯ ಮಾಡಿ ಪ್ರತಿದಿನ ಕುಡಿದ್ರೆ, ಪ್ರತಿದಿನ 45 ದಿವಸ ಆದರೂ ಮಾಡಿದ್ರೆ ಮೂಲವ್ಯಾಧಿ ಕೂಡಲೇ ಕಡಿಮೆ ಆಗ್ತದೆ. ಈ ಕಷಾಯ ಮಾಡೋ ವಿಧಾನ ಅಂದರೆ ಇದಕ್ಕೆ ಜೀರಿಗೆ ಇದರ ಹಾಕಿ ಚೆನ್ನಾಗಿ ಕುದಿಸಿ ಬೆಳಿಗ್ಗೆ ಸಂಜೆ ಕುಡಿದ್ರೆ ಮೂಲವ್ಯಾಧಿ ಬುಡ ಪೂರ್ತಿ ಆರಾಮಾಗ್ತದೆ. ಇದಕ್ಕೆ ಕನ್ನೆ ಕುಡಿ ಅಂತ ಹೇಳ್ತಾರೆ. ಬಾಳಂತಿರಿಗೆ ಹೇಳು ಮಾಡಿಸೋದು ಕನ್ನೆ. ಇದರ ಕೆಸು ಸೊಪ್ಪು ಕರ್ಕಲಿ ಮಾಡ್ದಂಗೆ ಇದರ ಸೊಪ್ಪಿನ ಕರ್ಕಲಿ ಮಾಡ್ಲಿಕ್ಕೆ ಬರ್ತದೆ. ಇದ್ರ ದಂಟಿನಿಂದ ಜಜ್ಜಿ ಸಾರು ಮಾಡಿದ್ರೆ ತುಂಬ ಒಳ್ಳೇದಾಗ್ತದೆ. ಇದು ದೇಹಕ್ಕೆ ತುಂಬ ಒಳ್ಳೆಯದು. ಈ ಸಾರು ಅಂದರೆ ಈ ದಂಟು ಜಜ್ಜಿ ಕಾಳು ಮೆಣಸು ಜೀರಿಗೆ ಹಾಕಿ ಜಜ್ಜಿ ಕುದಿಸಿ ಲಿಂಬೆ ರಸ ಹಿಂಡಿ ಆ ಸಾರು ಕುಡಿಲಿಕ್ಕೂ ರುಚಿ, ದೇಹಕ್ಕೂ ಹಿತ. ಪೇರ್ಲೆ ಕುಡಿ ತೊಗರಿನ ಅಂಶ ಜಾಸ್ತಿ ಇರ್ತದೆ. ಇದು ತಂಬುಳಿ ಮಾಡ್ಕೊಂಡು ಊಟ ಮಾಡಿದ್ರೆ ದೇಹದಲ್ಲಿ ಶಕ್ತಿ ಬರ್ತದೆ.
Innovation woven into every thread. Unmatched precision, supreme flexibility.
chutney ತಂಬುಳಿ ಮಾಡ್ಬೋದು. ಇದಲ್ಲದೆ ತುಂಬ ಹಲ್ಲು ನೋವು ಬಂದಾಗ ಇದ್ರ ಕುದಿಸ್ಕೊಂಡು ಆ ನೀರಲ್ಲಿ ಹಲ್ಲನ್ನು ತೊಳ್ಕೊಂಡ್ರೆ ಹಲ್ಲು ನೋವು ಕಡಿಮೆ ಆಗ್ತದೆ.
Patent technology. The future is This is next gen jockey or nothing.
ಈಗ ಸಾಮಾನ್ಯ ಎಲ್ಲರಲ್ಲೂ ಮಧು Sugar ಹೇಳೋ ಜಾಸ್ತಿ ಆಗ್ತದೆ.
30 minutes of uninterrupted listening.
ಇದು ಮಧುನಾಶಿನಿ ಹೇಳಿ ಹೆಸರು. ಇದನ್ನ ಪ್ರತಿದಿನ ಒಂದಿನ ಕಷಾಯ ಮಾಡಿ ಒಂದು ಲೋಟ 4 ಲೋಟ ನೀರಿದ್ರೆ ಒಂದು ಲೋಟ ನೀರಿಗೆ ಬತ್ತಿಸಿ ಕಡಿಮೆ ಮಾಡಿ ಪ್ರತಿದಿನ ಕುಡಿದ್ರೆ ಎಂಥ ಶುಗರ್ ಇದ್ರೂ ಕಡಿಮೆ ಆಗ್ತದೆ. ಇದು ಕಸುನ ಬಳ್ಳಿ ಅಂತ ಹೇಳ್ತಾರೆ ಹಳ್ಳಿ ಮೇಲೆ. ಈ ಕಸುನ ಬಳ್ಳಿ ಅಂದರೆ ಕಸ, ವಾತ ಇವೆಲ್ಲ ಬರ್ತದಲ್ಲ, ಇದು ಪ್ರತಿದಿನ ಬೆಳಿಗ್ಗೆ ಇದ್ರ ಕಷಾಯ ಮಾಡ್ಕೊಂಡು ಕುಡಿದ್ರೆ ಬಾಳೆಕಾಯಿ ಕಸ ಏನೇನೋ ಕಸ ಎಲ್ಲ ಹೇಳ್ತಾರೆ, ಆ ಕಸ ಎಲ್ಲವ ಹಳ್ಳಿ ಮೇಲೆ ಕಸ ವಾತ ಇದು ಕೂಡಲೇ ಕಡಿಮೆ ಆಗ್ತದೆ. ಇದಕ್ಕೆ ಜೀರಿಗೆ ಕಾಳುಮೆಣಸು ಜಜ್ಜಿ ಹಾಕಿ ಇದಕ್ಕೆ ಕಷಾಯ ಮಾಡ್ಕೊಂಡು ಕುಡಿಬೇಕು. ತುಳಸಿ ಇದು ಪವಿತ್ರವಾದ ಎಲ್ಲದಕ್ಕೂ ಬಳಸ್ತಾರೆ. ಮತ್ತು ಇದು ಈ ತೀರ್ಥ ಕೊಡೋ ಪ್ರಮಾಣದಲ್ಲಿ ತಗೊಳ್ಬೇಕು. ಜೋರು ಜ್ವರ ಬಂದರೆ ಇದರ ಕಷಾಯದಿಂದ ಕೂಡಲೇ ಜ್ವರ ಕಡಿಮೆ ಆಗ್ತದೆ. ಮಾಡುವ ವಿಧಾನ, ಈ ತುಳಸಿಯನ್ನು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಅದಕ್ಕೆ ಲಿಂಬೆ ಹುಳಿ ಹಿಂಡಿ ಕುಡಿದ್ರೆ ಕೂಡಲೇ ಜ್ವರ ಕಡಿಮೆ ಆಗ್ತದೆ ಹೇಳ್ತಾರೆ. ಬೇರೆ ಬೇರೆ ಹೆಸರಿದೆ, ನಾವು ಹಳ್ಳಿ ಭಾಷೆಯಲ್ಲಿ ಮಾಲೆ ಕುಡಿ ಹೇಳ್ತಾರೆ ಅದಕ್ಕೆ. ಇದು ದೇಹದಲ್ಲಿ ಯಾವ ಶಕ್ತಿ ಅಂಶ ಹೋದರೂ ಕೂಡ ನಮಗೆ ಶಕ್ತಿ ವರ್ಧಕ ಆಗ್ತದೆ. ಬೆಳೆದು ಮತ್ತು ಕೆಂಪು. ಈಗ ಹಳ್ಳಿಯಲ್ಲಿ ಧಾತು ಹೋಗೋದು ಅಂತ ಹೇಳ್ತಾರೆ, ಶಕ್ತಿ ವ್ಯಯ ಆಗೋದು. ಅದಕ್ಕೆ ಪ್ರತಿದಿನ ಇದ್ರ ಕಷಾಯ ಮಾಡ್ಕೊಂಡು ಕುಡಿದ್ರೆ ಶಕ್ತಿ ಹೊರ ಆಗ್ತದೆ. ಇದು ಮಾಡುವ ವಿಧಾನ, ಕುದಿಯೋ ನೀರಿಗೆ ಜೀರಿಗೆ ಮತ್ತು ಇದ್ರಾಗ ಚೆನ್ನಾಗಿ ಕುದಿಸಿ ಅದು ಸೋಸಿ ಹಾಲು ಬೆಲ್ಲ ಹಾಕ್ಕೊಂಡು ಕುಡಿಬೋದು. ಇದಲ್ಲದೆ ಇದು ತಂಬುಳಿ ಊಟ ಮಾಡಲಿಕ್ಕೂ ಬರ್ತದೆ. ಜೀರಿಗೆ ಕಾಳು ಮೆಣಸು ಹಾಕಿ ಹುರಿದು ತಂಬುಳಿ ಮಾಡ್ಕೊಂಡ್ರೆ ಅಷ್ಟು ದೇಹಕ್ಕೆ ಶಕ್ತಿ.
ಹಾಂ, ಹೇಳಿ ಸರ್.
ಇದು ಕೈಬೇವಿನ ಸೊಪ್ಪು. ಅದು ದೇಹಕ್ಕೆ ಚರ್ಮ ರೋಗಕ್ಕೂ ಸಹ ಇದು ಹಚ್ಚಿ ಸ್ನಾನ ಮಾಡಿದ್ರೆ ಚರ್ಮ ರೋಗ ಕಡಿಮೆ ಆಗ್ತದೆ. ಕುದಿಯೋ ನೀರಿಗೆ ಹಾಕಿ ಸ್ನಾನ ಮಾಡಿದ್ರು ಮೈ ಶುದ್ಧ ಆಗ್ತದೆ. ಅದಲ್ಲದೆ ವಾರದಲ್ಲಿ 3 ದಿನ ಜೀರಿಗೆ ಇದನ್ನ ಕಷಾಯ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಕೂಡಲೇ ಕುಡಿದ್ರೆ ಎಂಥ ಕಜ್ಜಿ ತುರಿ ಯಾವುದೇ ಚರ್ಮ ರೋಗ ಆದರೂ ಕಡಿಮೆ ಆಗ್ತದೆ. ರಕ್ತ ಶುದ್ಧ ಆಗುವಂಥದ್ದು ಅಂದರೆ ಕಹಿಬೇವಿನ ಸೊಪ್ಪು. ಇದು ಉತ್ತರಣೆ ಹೇಳಿ. ಉತ್ತರಣೆಯಲ್ಲಿ 2 ವಿಧ ಇದೆ. ಒಂದು ಗಿಡ ಉತ್ತರಣೆ, ಒಂದು ಬಳ್ಳಿ ಉತ್ತರಣೆ. ಆ ಗಿಡ ಉತ್ತರಣೆ ಹೋಮ ಹವನಕ್ಕೆ ಉಪಯೋಗಿಸ್ತಾರೆ. ಈ ಬಳ್ಳಿ ಉತ್ತರಣೆಯನ್ನು ಚೆನ್ನಾಗಿ ರಸ ತೆಗೆದು ಅದನ್ನು ಪ್ರತಿ ದಿನ ಒಂದು 45 ದಿನ ಕುಡಿದ್ರೆ ರಕ್ತ ಪುನಃ ರಕ್ತ ಉತ್ಪನ್ನ ಆಗದಿದ್ರೂ ಕೂಡ ರಕ್ತ ಆಗ್ತದೆ.
ಅದು ಮಾಡೋ ವಿಧಾನ.
ಅದರ ರಸ ತೆಗೆದು ಪ್ರತಿದಿನ ಒಂದೊಂದು 45 ದಿನ ಕುಡಿದ್ರೆ ರಕ್ತ. ಆ ರಸಕ್ಕೆ ಹೇಗೂ ಮಾಡ್ಬೋದು, ಮಿಕ್ಸರು ಅಥವಾ ಒತ್ತುಗಲ್ಲು ಉಂಡಲ್ಲಿ ರಸ ತೆಗೆದು ಪ್ರತಿದಿನ ಕುಡಿದ್ರೆ 45 ದಿನ ಕುಡಿದ್ರೆ ಪುನಃ ರಕ್ತ ಆಗ್ತದೆ. ಒಂದೆಲಗ ಅಂದರೆ ಇದಕ್ಕೆ ಒಂದೇ ಎಲುಗಿರೋದು. ಹಂಗೆ ಇದು ಎಂಥ ನೆನಪಿನ ಶಕ್ತಿಗೆ ಈ ಜ್ವರದ ಕಷಾಯ ಮಾಡಿದಾಗ ಅದರ ಸಂಗಡ ಇದನ್ನು ಹಾಕಿದರೆ ಜ್ವರ ಮತ್ತು ಸಮಧಾತು, ಹೀಟು ಅಲ್ಲ ತಂಪು ಅಲ್ಲ. ಪ್ರತಿದಿನ ಇದ್ರ ಕುಡಿದ್ರೆ ಹೊಟ್ಟೆ ಒಳಗೆ ಬರುವಂಥ ಜ್ವರ ನಿಧಾನ ಕಡಿಮೆ ಆಗ್ತದೆ. ಮಾಡುವ ವಿಧಾನ, ಒಂದು ಲೋಟ ನೀರಿಗೆ ಒಂದೆಲಗ, ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು ಎಲ್ಲ ಹಾಕಿ ಕುದಿಸಿ ಹಾಲು ಬೆಲ್ಲ ಹಾಕ್ಕೊಂಡು ಕುಡಿದ್ರೆ 45 ದಿನ ಮಾಡಿದ್ರೆ ಎಂಥ ವೀಕ್ನೆಸ್ ಇದ್ದರೂ ಹೋಗುತ್ತದೆ.
ಹನಗನ್ನೆ ಸೊಪ್ಪು ಅಂತ ಹೇಳ್ತಾರೆ ಇದಕ್ಕೆ. ಇದು ಕಣ್ಣಿಗೆ, ಕಣ್ಣಿನ ನರ ಶಕ್ತಿ ಎಲ್ಲವುದಕ್ಕೂ ಇದು ತುಂಬ ಒಳ್ಳೆಯದು. ಇದರ ಸಾಂಬಾರು, ತಂಬುಳಿ ಮಾಡ್ಕೊಂಡು ಊಟ ಮಾಡೋದು ಒಳ್ಳೆಯದು. ಇದು ಜೀರಿಗೆ, ಕಾಳುಮೆಣಸು ಇದನ್ನು ಹಾಕಿ ಸ್ವಲ್ಪ ಹುರಿದು ಪ್ರತಿದಿನ ತಂಬುಳಿ ಅಥವಾ ಸಾಂಬಾರು ಊಟ ಮಾಡಿದ್ರು ಒಳ್ಳೆ ಶಕ್ತಿ. ಇದು ಅಗ್ರ ಕುಡಿ ಹೇಳಿ ಹೆಸರು ಇದಕ್ಕೆ. ಎಂಥ ಬಾಯಲ್ಲಿ ಹುಣ್ಣು, ಅಗ್ರ ಯಾವುದೇ ಆದರೂ ಕೂಡ ಇದರ ತಂಬುಳಿ ಮಾಡ್ಕೊಂಡು
ಹೀಟ್ ಹೀಟ್ ಹೀಟಾದರು ಹೀಟಾದರು
ಎಂಥ ಹೀಟಾಗಲಿ, ಬಾಯಿ ತುಂಬ ಅಗ್ರದಗಳು ಹುಗಳು ಎಂಥ ಆದರೂ ಇದರ ಜೀರಿಗೆ, ಕಾಳುಮೆಣಸು ಇದನ್ನ ಬಾಯಿ ಹುಣ್ಣಾದ ಹೇಳಿದೆ ಹಾಕಿ ತಂಬುಳಿ ಮಾಡ್ಕೊಂಡು ಊಟ ಮಾಡಿದ್ರೆ ಎಂಥ ಬಾಯಿ ಹುಣ್ಣಾದರೂ ಕೂಡಲೇ ಕಡಿಮೆ ಆಗ್ತದೆ.
ಬಾಯಿ.
ಎಲ್ಲರಿಗೆ ಕುಡಿ ಹೇಳಿ. ಇದು ದೇಹಕ್ಕೆ ತುಂಬ ಶಕ್ತಿ, ಯಾವುದೇ ವೀಕ್ನೆಸ್ ಇದ್ದರೂ ಹೋಗ್ತದೆ. ಎಂಥ ಆದರೆ ಇದು ತಂಬುಳಿ ಮಾಡ್ಕೊ ಊಟ ಮಾಡೋದೇ ಮೇನು. ಇದು ಜೀರಿಗೆ, ಕಾಳುಮೆಣಸು ಇದನ್ನೆಲ್ಲ ಚೆನ್ನಾಗಿ ಹುರಿದು ತಂಬುಳಿ ಮಾಡ್ಕೊಂಡು ಮಾಮೂಲಿ ಮಾಡ್ಕೊಂಡು ಊಟ ಮಾಡಿದ್ರೆ ದೇಹಕ್ಕೆ ಶಕ್ತಿ ಇರಲಿ ಅಂತ ಹೇಳ್ತಾರೆ. ಇದು ತೊಗರು, ದೇಹದಲ್ಲಿ ತೊಗರಿನ ಅಂಶ ಬೇಕೋಳಾದಾಗ ಸಣ್ಣ ಮಕ್ಕಳಿಗೂ ಸಹ ಇದಕ್ಕೆ ಕೊತ್ತಂಬರಿ ಇದನ್ನ ಒಂದೆರಡು ಜೀರಿಗೆ ಹಾಕಿ ಕುದಿಸಿ ಹಾಲು ಬೆಲ್ಲ ಹಾಕಿ ಮಕ್ಳಿಗೆ ಕುಡಿಸ್ರೆ ಮಕ್ಳಿಗೆ ಶಕ್ತಿ, ದೊಡ್ಡವರಿಗೂ ಓಕೆ, ಮಕ್ಕಳಿಗೆ ವಿಶೇಷ ಇದು.
ಹೇಗೆ ಮಾಡೋದು ಕರೆಕ್ಟ್?
ಅದೇ ಕೊತ್ತಂಬರಿ ಜೀರಿಗೆ ಕಷಾಯ ಮಾಡಿ. ನೆಲನೆಲ್ಲಿ ಅಂತ ಹೇಳ್ತಾರೆ, ಆ ನೆಲದಲ್ಲೇ ಆಗೋದು. ಎಂಥ ಜಾಂಡೀಸು, ಲಿವರು, ಕಿಡ್ನಿ ಯಾವುದೇ ತೊಂದರೆ ಇದ್ದರೂ ಪ್ರತಿದಿನ ಇದರ ರಸ ತೆಗೆದು ಅಷ್ಟೇ ಜೇನುತುಪ್ಪ ಹಾಕ್ಕೊಂಡು ಕುಡಿದ್ರೆ ಜೀರ್ಣಶಕ್ತಿ ಬಲಿಷ್ಠ ಆಗ್ತದೆ. ಕಜ್ಜಿ ಕುರ ಯಾವುದೇ ತೊಂದರೆ ಆದರೂ ಹೋಗ್ತದೆ. ರಕ್ತ ಶುದ್ಧಿ, ತಂಬುಳಿ, ಇದು ತಂಬುಳಿ ಚಟ್ನಿ ಎಲ್ಲ ಮಾಡ್ಬೋದು. ಆ ತಂಬುಳಿ ಮಾಮೂಲಿ ಎಲ್ಲ ಹಾಕಿದಂಗೆ ಜೀರಿಗೆ ಕಾಳುಮೆಣಸು ಹಾಕಿ ತಂಬುಳಿ ಮಾಡಲಿಕ್ಕೆ ಬರ್ತದೆ. ರಸ ತೆಗೆದು ಪ್ರತಿದಿನ ಬೆಳಿಗ್ಗೆ ಕುಡಿದ್ರೆ ಜೀರ್ಣ ಆಗದೇ ಇರುವಂಥವರು, ಮುದುಕರು, ಸಣ್ಣವರು ಎಲ್ಲವರಿಗೂ ಲಿವರು ಮತ್ತು ಕಿಡ್ನಿಗೆ ತುಂಬ ಒಳ್ಳೆಯದು.
ಹೇಳು.
ಇದು ತಗಟೆ ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಬೇರೆ ಬೇರೆ ಹೆಸರು ಇರ್ಬೋದು, ನಾವು ಹಳ್ಳಿ ಮೇಲೆ ತಗಟೆ ಕೊಡಿ. ಅದು ಎಳೆ ತಿರುವಾಗ ಕೊಯ್ದು ಅದರ ತಂಬುಳಿ, ಚಟ್ನಿ, ಪಲ್ಯ, ಪತ್ರೊಡೆ ಏನೋ ಮಾಡ್ಬೋದು. ಈ ತಂಬುಳಿ ಅಂದ್ರೆ ಇದರ ಎಳೆತಿರ್ತದೆ. ಇದರ ಕಾಳುಮೆಣಸು ಜೀರಿಗೆ ಹಾಕಿ ಹುರಿದು ತಂಬುಳಿ ಮಾಡಿದ್ರೆ ದೇಹಕ್ಕೆ ಶಕ್ತಿ, ರಕ್ತ ಶುದ್ಧಿ.
ಆಗ್ತದೆ. ಹಾಲು ಬಳ್ಳಿ ಬೇರು ಅಂತ ಹೇಳ್ತೇವೆ. ಅದ್ರ ಮುರಿದ್ರೆ ಹಾಲು ಬರ್ತದೆ. ಕೆಲವರು ಇದಕ್ಕೆ ಬೇರೇನೋ ಹೆಸರಿದೆ, ನಂಗೆ ಸ್ಪಷ್ಟ ಗೊತ್ತಿಲ್ಲ. ಇದ್ರ ಬೇರಿನ ಕಷಾಯ ತುಂಬ ರುಚಿ, ಶಕ್ತಿನೂ ಹೌದು. ಈ ಎಲೆ ಅಂತ ಬೇರಿನ ಮಹತ್ವ ಜಾಸ್ತಿ, ಪರಿಮಳವೂ ಇರ್ತದೆ. ಇದು ಕಷಾಯಕ್ಕೆ ತುಂಬ ಚಲೋ, ಒಳ್ಳೆಯದು. ಕಷಾಯ ಅಂದರೆ ಪ್ರತಿದಿನ ಮಾಡುವಂಥ ಕಷಾಯಕ್ಕೆ ಆ ಬೇರನ್ನು ಕುಟ್ಟಾಕಿದರೆ ಪರಿಮಳವೂ ಹೌದು. ಇದು ಮಾಮೂಲಿ ಎಲ್ಲರಿಗೂ ಗೊತ್ತಿದೆ, ಮಾವಿನ ಕುಡಿ. ಈ ಮಾವಿನ ಕುಡಿ ಪ್ರತಿ ಹಬ್ಬ ಹುಣ್ಣಿಮೆ ಕಾರ್ಯ ಎಲ್ಲವುದರಲ್ಲೂ ಅದು ಬೇಕೇ ಬೇಕು. ಯಾಕೆಂದರೆ ಅದರಲ್ಲಿ ಒಳ್ಳೆ ಶುದ್ಧವಾದ ಇದ್ರ ಬಿಡ್ತದೆ, ಅದು ಗಾಳಿಯನ್ನು ಬಿಡ್ತದೆ. ಇದು ಇದ್ರ ಕಷಾಯದಿಂದ ಎಂಥ ಗಂಟ್ಲು ಇನ್ಫೆಕ್ಷನ್ ಆದರೂ ಹೋಗ್ತದೆ. ಪ್ರತಿದಿನ ಈ ಕಷಾಯವನ್ನು ಕುಡೋದ್ರಿಂದ ಮಾತು ಧ್ವನಿಯಿಂದ ಮಾತು ಬಂದು ವರ್ಷ ಆದರೂ ಕೂಡ ಮಾತಾಡಲಿಕ್ಕೆ ಬಾರದೇ ಇದ್ದರೂ ಕೂಡ ಇದರದ್ದೇ ಕಷಾಯ ಪ್ರತಿದಿನ ಕುಡಿದ್ರೆ ಪುನಃ ಮಾತು ಬರ್ತದೆ. ಇಷ್ಟು ಮಹತ್ವವಾದಂಥ ಮಾವಿನ ಕುಡಿ. ಈ ಸಾಂಬಾರು ಸೊಪ್ಪು ಅಂದರೆ ಇದರ ಸ್ವಲ್ಪ ಬಾಡಿಸಿ ರಸ ತೆಗೆದು ಹೊತ್ತು ಗುಂಡು ಅಥವಾ ಮಿಕ್ಸ್ ಅಷ್ಟೇ ಪ್ರಮಾಣದಲ್ಲಿ ಜೇನುತುಪ್ಪ ಹಾಕಿ ಕುಡಿಸ್ರೆ ಮಕ್ಕಳಿಗೆ ಕೂಡಲೇ ಕಫ ನೀರಾಗ್ತದೆ. ದೊಡ್ಡವರಿಗೂ ಸಹ. ಅದು ಮಾಡುವ ವಿಧಾನ ಅಂದರೆ ಕೆಂಡದಲ್ಲಿ ಬಾಡಿಸ್ಬೋದು, ಒಲೆ ಮೇಲೆ ಗ್ಯಾಸಲ್ಲಿ ಆದರೂ ಸ್ವಲ್ಪ ಆದರೂ ಬಾಡಬೇಕು. ಅದು ಆ ಬಾಡಿದ ಮೇಲೆ ರಸ ಬರ್ತದೆ. ಆ ರಸಕ್ಕೆ ತಕ್ಕ ಜೇನುತುಪ್ಪ ಹಾಕ್ಕೊಂಡು ಕುಡಿದ್ರೆ ಕಫ ನೀರಾಗ್ತದೆ. ಅಲ್ಲದೆ ಇದ್ರ ಚಟ್ನಿ, ತಂಬುಳಿ ಎಲ್ಲದಕ್ಕೂ ಇದು ಉಪಯೋಗ ಆಗ್ತದೆ. ಕಡ್ಲಂಗಡ್ಲೆ ಹೇಳ್ತಾರೆ. ಇದು ಗಿಡ್ಡಾಗಿ ಬೆಳೀತದೆ. ಇದರ ಜಜ್ಜಿ ಇದರ ಈ ದಂಟಿನಿಂದ ಕಷಾಯ, ಕಷಾಯ ಅಂದರೆ ಹೊಟ್ಟೆಲಿ ಬೇದಿ ಅಥವಾ ಹೊಟ್ಟೆಲಿ ಕಸ, ಹೊಟ್ಟೆ ನೋವು ಯಾವುದೇ ಬಂದರೂ ಇದ್ರ ಜಜ್ಜಿ ಕಷಾಯ ಮಾಡ್ಕೊ ಕುಡಿದ್ರೆ ಒಂದು ತಾಸಿನಲ್ಲಿ ಕಸ ಕಸ ಹೇಳಿ ಹೇಳ್ತಾರಲ್ಲ, ಅದು ಕೂಡಲೇ ಕಡಿಮೆ ಆಗ್ತದೆ. ಮಾಡುವ ವಿಧಾನ, ಈ ಕಷಾಯಕ್ಕೆ ಹಾಲು ಬೇಡ, ಬರೀ ಇದ್ರ ಜಜ್ಜಿ ಜೀರಿಗೆ ಕಷಾಯ ಮಾಡಿ ಅದನ್ನೇ ಜಾಸ್ತಿ ಕುಡಿಬೇಕು. ಒಂದು ಲೋಟ ಚಾ ಕಂಡು ಕುಡ್ದಂಗೆ ಕುಡಿದ್ರೆ ಒಂದು ದಿವಸದಲ್ಲಿ ಇದರ ಪರಿಣಾಮ ಗೊತ್ತಾಗ್ತದೆ. ಈ ನೆಲ್ಲಿ ಗಿಡ ಅಷ್ಟು ತುಂಬ ಒಳ್ಳೆಯದು. ಆ ನೆಲ್ಲಿಕಾಯಿಯನ್ನು ಪ್ರತಿದಿನ ಒಂದು ತಿಂದರೆ ಒಂದು ಸೇಬು ಹಣ್ಣು ತಿಂದಷ್ಟು ಶಕ್ತಿ. ಆ ನೆಲ್ಲಿಕಾಯಿ ಸಾರು, ಚಟ್ನಿ, ತಂಬುಳಿ ಎಲ್ಲ ಮಾಡ್ಲಿಕ್ಕೆ ಬರ್ತದೆ. ಇದಲ್ಲದೆ ನೆಲ್ಲಿ ಚಟ್ನಿ ಮಾಡಿಟ್ಟರೆ ಎಂಥ ಕೆಮ್ಮು ದಮ್ಮು ಆದ್ರೂ ಪ್ರತಿದಿನ ಒಂದು ನೆಲ್ಲಿ ಪೀಸ್ ತಿಂದರೆ ಕೂಡಲೇ ಕಡಿಮೆ ಆಗುತ್ತದೆ.
ನಾನು ಮಾಲಿನಿ ಹೆಗಡೆ, ಶಿರಸಿ. ಈ ಆಯುರ್ವೇದಿಕ್ ಔಷಧಿ ಮತ್ತು ಸಸ್ಯಗಳ ಬಗ್ಗೆ 2 ವರ್ಷದಿಂದನೂ ಸಂಶೋಧನೆ ಮಾಡ್ತಾ ಇದ್ದೆ. ಅದ್ರ ಬಗ್ಗೆ ಕಂಡು ಹಿಡಿತಾ ಇದ್ದು. ಈಗ ನಾಲ್ಕು ಜನರಿಗೆ ಉಪಯೋಗ ಆಗಬೇಕು ಹೇಳಿ ಹೇಳಲಿಕ್ಕೆ ನಾಲ್ಕು ಇಷ್ಟಪಡ್ತೇನೆ. ನಮ್ಮ ಹಳ್ಳಿ ಭಾಷೆಯಲ್ಲೇ ಹೇಳೋದು, ಆದರೆ ನೀವು ಯಾವ ರೀತಿಯಲ್ಲಿ ತಿಳ್ಕೊಳ್ಳಿಕ್ಕೂ ಓಕೆ. ಇದು ಲಿಂಬೆಹಣ್ಣು. ಈ ಲಿಂಬೆ ಗಿಡ ಗೊತ್ತುಂಟು. ಈ ಲಿಂಬೆ ಹಣ್ಣಿನಿಂದ ತುಂಬ ಉಪಯೋಗ. ಎಂಥ ವೀಕ್ನೆಸ್ ಆದರೂ ಕೂಡ ಲಿಂಬೆ ರಸ ಜ್ಯೂಸ್ ಕುಡಿದ್ರೆ ಆರಾಮಾಗ್ತದೆ. ಇದಲ್ಲದೆ ಲಿಂಬೆ ಹಣ್ಣು ಎಂಥ ಅಜೀರ್ಣ, ಥಂಡಿ ಏನೇ ಆದರೂ ಲಿಂಬೆಹಣ್ಣು ಒಳ್ಳೆ ದೇಹದಲ್ಲಿ ಅತ್ಯುತ್ತಮವಾದ ಆಯುರ್ವೇದಿಕ್ ಔಷಧಿ ಅಂದರೆ ಲಿಂಬೆಹಣ್ಣು. ಎಷ್ಟೇ ಥಂಡಿ ಜ್ವರ ಆದರೂ ಲಿಂಬೆಹಣ್ಣು ಮತ್ತು ಕಲ್ಲು ಸಕ್ಕರೆ ಕುದಿಸ್ಕೊಂಡು ಕುಡಿದ್ರೆ ಕೂಡಲೇ ಕಡಿಮೆ ಆಗ್ತದೆ. ಇದಲ್ಲದೆ ದೇಹದಲ್ಲಿ ಜೀರ್ಣ ಆಗದೇ ಇದ್ದರೂ ಕೂಡ ಇದು ಉಪ್ಪು ಲಿಂಬೆ ರಸ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಕೂಡಲೇ ಕಡಿಮೆ. ಲಿಂಬೆ ಬಿಸಿ ನೀರಿಗೆ ಲಿಂಬೆ ರಸ ಜೇನುತುಪ್ಪ ಸೇರಿಸಿ ಕುಡಿದ್ರೆ ದಮ್ ಕಡಿಮೆ ಆಗ್ತದೆ. ನಮ್ಮ ದೇಹದಲ್ಲಿ ಉಷ್ಣತೆ ಉಂಟಾದಾಗ ಸಕ್ಕರೆ, ಲಿಂಬೆ ಹುಳಿ ಹದ ಬೆಚ್ಚಗಿನ ನೀರಲ್ಲಿ ಕುಡಿದ್ರೆ ದೇಹದಲ್ಲಿ ತಂಪಾಗ್ತದೆ. ಆದ್ದರಿಂದ ಈ ಲಿಂಬೆ ಹಣ್ಣಿಗೆ ಭಾಳ ಮಹತ್ವ ಇದೆ. ಸೊಪ್ಪು ಇದು ಥಂಡಿ, ದಮ್ಮು, ಜ್ವರಕ್ಕೆ ತುಂಬ ಒಳ್ಳೆಯದು. ಇದ್ರ ಮಾಡುವ ವಿಧಾನ, ಇದರ ರಸ ತೆಗೆದು ಜೇನುತುಪ್ಪ ಸೇರಿಸಿ ದಿವಸಕ್ಕೆ 2 ಸಾರಿ ಕುಡಿಬೇಕು. ಈ ದಮ್ಮು ಕೂಡಲೇ ಕಡಿಮೆ ಆಗುತ್ತದೆ. ಇದು ನಮ್ಮ ಹಳ್ಳಿ ಮೇಲೆ ಇಲಿಕೆವಿ ಸೊಪ್ಪು ಅಂತ ಹೇಳ್ತಾರೆ. ಅದು ಯಾರ್ದಾರು ಸರಿಯಾಗಿ ತಿಳ್ಕೊಂಡು ಮಾಡೋದು ಒಳ್ಳೆಯದು. ಇದು ತಂಬುಳಿ, ಚಟ್ನಿ, ಪಲ್ಯ ಯಾವುದು ಮಾಡ್ಬೋದು. ತಂಬುಳಿಗೆ ಮಾಮೂಲಿ ಜೀರಿಗೆ, ಕಾಳುಮೆಣಸು ಇದನ್ನ ಹುರಿದು ಕಾಯಿ ಹಾಕಿ ಬೇಯಿಸಿ ಮಜ್ಜಿಗೆ ಹಾಕಿ ತಂಬುಳಿ ಮಾಡಿದ್ರೆ ಎಂಥ ವೀಕ್ನೆಸ್ ಆದರೂ ಕಡಿಮೆ ಆಗ್ತದೆ. ಇದು ಆರತಿ ಕುಂಡಿಗೆ ಸೊಪ್ಪು ಅಂತ ಹೇಳ್ತಾರೆ. ಆರತಿ ಕುಂಡಿಗೆ ಸೊಪ್ಪು ಅಂದರೆ ಆ ಒಳ್ಳೆ ಚೆಂಡಾಗಿ ಲಾಸ್ಟಿಗೆ ಕೆಂಪಾಗಿ ಆರತಿ ಕುಂಡಿಗೆ ಹಂಗೆ ಆಗ್ತದೆ. ಎಷ್ಟೋ ಜನರಿಗೆ ಇದು ಎಲ್ಲ ಮನೆ ಹೊತ್ತಲಲ್ಲೂ ಬೆಳೆಯೋದೇ ಇದು. ಇದು ಎಳೆ ತೀರಬೇಕಿದ್ರೆ ತಂದು ತಂಬುಳಿ, ಪಲ್ಯ, ಸಾಂಬಾರ ಎಲ್ಲ ಮಾಡಿ ಊಟ ಮಾಡಬೇಕು. ಎಂಥ ಮೂಲವ್ಯಾಧಿ ಎಲ್ಲ ಇದ್ದರೂ ಕೂಡ ಇದು ಹೋಗ್ತದೆ. ಇದಕ್ಕೆ ಆರತಿ ಕುಂಡಿಗೆ.
ಇದು ನಮ್ಮ ಹಳ್ಳಿ ಭಾಷೆಯಲ್ಲಿ ಕಾಗೆ ಸೊಪ್ಪು ಅಂತ ಹೇಳ್ತೇವೆ. ಇದ್ರ ಹಣ್ಣು ಕಪ್ಪಾಗಿರ್ತದೆ. ಇದು ಸಣ್ಣ ಮಕ್ಕಳಿಂದ ದೊಡ್ಡವರಿಗಾದರೂ ತುಂಬ ಥಂಡಿ ಕಫ ಆದರೆ ಇದರ ರಸ ತೆಗೆದು ಇದರ ಸಮ ಪ್ರಮಾಣದಲ್ಲಿ ಜೇನುತುಪ್ಪ ಸೇರಿಸಿ ಕುಡಿದ್ರೆ ಕಫ ನೀರಾಗ್ತದೆ. ತಂಬುಳಿನೂ ತುಂಬ ಚೆನ್ನಾಗಾಗ್ತದೆ ಇದರದ್ದು.
ತಂಬುಳಿ ಮಾಡೋದು ಹೆಂಗೆ?
ಹೇಳಿದೆ, ಜೀರಿಗೆ, ಕಾಳುಮೆಣಸು ಇದರ ಹಾಕಿ ಹುರಿದು ಕಾಯಿ.
ಇದನ್ನು ಹುರಿಯವ?
ಹಾಂ, ಹುರಿಬೇಕು. ತಂಬುಳಿ ಮಾಡಿದ್ರೆ ಹುರಿಯೋದೆ.
ಹೇಗೆ ಹುರಿಬೇಕು?
ತುಪ್ಪ ಹಾಕಿ ಅದಕ್ಕೆ ಜೀರಿಗೆ, ಕಾಳುಮೆಣಸು ಹಾಕಿ ಈ ಸೊಪ್ಪನ್ನು ಹಾಕಿ ಹುರಿದು ಅದಕ್ಕೆ ಕಾಯಿ ಹಾಕಿ ಬೇಯಿಸಿ ಮಿಕ್ಸರ್ ಮಾಡಿ ಮಜ್ಜಿಗೆ ಹಾಕಿ ಊಟ ಮಾಡೋದು ಅಂತ ಹೇಳ್ತಾರೆ. ಇದು ಸಿಡುಬು, ಯಾವುದೇ ಚರ್ಮ ರೋಗ ಇದ್ದರೂ ಕುದಿ ನೀರಿಗೆ ಹಾಕಿ ಇದ್ರ ಸ್ನಾನ ಮಾಡೋದ್ರಿಂದ ಮೈ ಮೇಲೆ ಕಜ್ಜಿ, ತುರಿ, ಈ ಸಿಡುಬು ಇವೆಲ್ಲ ಕಡಿಮೆ ಆಗ್ತದೆ. ಇದಲ್ಲದೆ ಬೆಳಿಗ್ಗೆ ಇದರ ರಸ ತೆಗೆದು ಜೇನುತುಪ್ಪದ ಸಮೇತ ಕುಡಿದ್ರೆ ಎದೆ ದಮ್ಮು ಕಡಿಮೆ ಆಗ್ತದೆ. ಇದರ ಮಾಡೋ ವಿಧಾನ ಅಂದರೆ, ಇದರೂ ಸಹ ನಮ್ಮ ಹಳ್ಳಿ ಮೇಲೆ ಬೆಂಕಿ ಕೆಂಡದಲ್ಲಿ ಬಾಡಿಸ್ಬೇಕು, ಇಲ್ಲ ಗ್ಯಾಸಲ್ಲಾದ್ರು ಬಾಡಿಸಿದ್ರೆ ಮಾತ್ರ ಒಳ್ಳೆಯ ರಸ ಬರ್ತದೆ. ಅಷ್ಟೇ ಪ್ರಮಾಣದಲ್ಲಿ ಜೇನುತುಪ್ಪ ಹಾಕಿ ಬೆಳಿಗ್ಗೆ ಕುಡಿದರೆ ಕಫ ನೀರಾಗ್ತದೆ.
ಹಾಂ, ಹೇಳಿ.
ಇದು ಎಲ್ಲರಿಗೂ ಗೊತ್ತಿಲ್ಲ.
ಎಂಥದ್ದು ಹೇಳಿ.
ಕಾಡರಿಶಿನ.
ಹಾಂ.
ಕಾಡರಿಶಿನ ಅಂದರೆ ಅದು ಕಾಡಲ್ಲಿ ಬೆಳೆದಂಗೆ ಅದು ಗಡ್ಡೆ.
ಹ್ಞೂ.
ಆ ಗಡ್ಡೆಯನ್ನು ಸಣ್ಣ ಹೆಚ್ಚಿ ಮಿಕ್ಸರ್ಲಾಗ ಹಿಟ್ಟು ನೈಸಾಗಿ ಬೀಸಿ ಎಂತ ಅದನ್ನು ಸೋಸಿ ಹಿಟ್ಟು ಮಾಡಿ ಇಟ್ಕೊಂಡ್ರೆ ಎಷ್ಟು ವರ್ಷ ಸಹ ಇರ್ತದೆ ಇದು. ಇದು ಮಾಡುವ ವಿಧಾನ ಅಷ್ಟೇ. ಗಡ್ಡೆ ಕಿತ್ತು ತೊಳೆದು ಹೆಚ್ಚಿ ಅದನ್ನು ಮಿಕ್ಸರಿಗೆ ಹಾಕಿ ಒಳ್ಳೆಯ ದೋಸೆ ಹಿಟ್ಟಿನಂಗೆ ಆಗ್ತದೆ ಅದು. ಅಡಿಗೆ ಅದ್ರ ಬಟ್ಟೆಲಿ ಗಾಳಿಸ್ಬೇಕು. ಗಾಳ್ಸಿದ ಮೇಲೆ ಅಡಿಗೆ ಒಳ್ಳೆ ಕಾಡರಿಶಿನ ಗೋಧಿ ಹಿಟ್ಟಿದ್ದಂಗೆ ಇರ್ತದೆ. ಅದರ ನೀರೆಲ್ಲ ಹರಿಸಿ ಬಿಸ್ಲಿಗೆ ಒಣಗಿಸಿಟ್ರೆ ಎಷ್ಟು ವರ್ಷ ಆದರೂ ಇರ್ತದೆ.